Darshan ಸರ್ದು.
ಹೌದು.
ಸೊ ಅಲ್ಲೇ ಹೋಗಿ ನಿಮಗೆ ಕೂಡ ಕೈ ಕೂಡ ಮುಗಿತಾರೆ ಆ ಸೀನ್ ಇದರಲ್ಲಿ, ವಿಡಿಯೋದಲ್ಲಿ.
ಹೌದು.
ಎಷ್ಟು ಖುಷಿ ಕೊಡ್ತು, ಏನು ಅನ್ನಿಸ್ತು?
ನಿಜವಾಗ್ಲೂ Darshan ಸರ್ನ ಮೀಟ್ ಮಾಡಿ ಖುಷಿಯಾಗಿ ನಂಗೆ ಹೇಳೋಕ್ಕೆ ಆಗಲ್ಲ. ಯಾಕಂದರೆ one of the most humble being ಅಂತ ಹೇಳ್ಬೋದು. ಈ ಸ್ಟಾರ್ಡಮ್ ಅಂತ ಬಂದ್ಬಿಟ್ಟಾಗ ಒಂಥರ ಮೀಟ್ ಮಾಡೋ ರೀತಿ ಅಥವಾ ಒಂಥರ ಆ್ಯಟಿಟ್ಯೂಡೇ ಬೇರೆ ಥರ ಇರುತ್ತೆ. ಬಟ್ ದೇವ್ರ ದಯೆಯಿಂದ ನಾನು ಈ ಥರ ಇತ್ತೀಚೆಗೆ ಮೀಟ್ ಮಾಡಿರೋ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ತುಂಬ ಹಂಬಲ್ ಆಗಿ ಬಿಹೇವ್ ಮಾಡಿದ್ದಾರೆ. ಎಸ್ಪೆಷಲಿ Darshan ಸರ್ ಅವರು ಅಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ, ಶೂಟಿಂಗಲ್ಲಿ ಮುಂದೆ ಕರೆದು ಕೂರಿಸಿ, ಇಲ್ಲ ನಾನು ಮಾಡ್ಕೊಡ್ತೀನಿ, ಬೈಟ್ ಮಾಡ್ತೀನಿ ಅಥವಾ ನಾನು ಲಾಂಚ್ ಮಾಡ್ಕೊಡ್ತೀನಿ ನಿಮಗೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ರು ಮಾಡಿಕೊಟ್ಟು ಒಂಥರ ಟೈಮ್ ಕೊಟ್ಟರಲ್ಲ, that means a lot.
ಅವ್ರ ಬಗ್ಗೆ ಹೇಳೋದಾದರೆ ಒಂದು ವರ್ಡಲ್ಲಿ ಏನಾದರೂ ನಿಮ್ಗೆ ಅನ್ಸ್ತು?
ವೆರಿ ಹಂಬಲ್, ತುಂಬ ಡೌನ್ ಟು ಅರ್ತ್.
ಅವರು ನಿಮಗೆ ಆ ವಿಡಿಯೋದಲ್ಲಿ ಕೂಡ ನೋಡಿದ್ದೀನಿ, ಕೈ ಎತ್ತಿ ಕೂಡ ಮುಗಿತಾರೆ.
ಹಾಂ, ಎಸ್, ಅಂದರೆ ಅವ್ರು ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಮಾತನ್ನ ಶುರು ಮಾಡಿ ಎಂಡ್ ಮಾಡೋವರೆಗೂ ಹೌದಮ್ಮ ಇಲ್ಲಮ್ಮ ಅಷ್ಟೇ ರೆಸ್ಪೆಕ್ಟು. ಅವ್ರ ರೆಸ್ಪೆಕ್ಟ್ 1% ಕಮ್ಮಿ ಆಗಿಲ್ಲ. ಸೊ ಅದೇನಾಗುತ್ತೆ, ನಮಗೂ ಓವರಾಗಿ ರೆಸ್ಪೆಕ್ಟ್ ಬರುತ್ತೆ ಅವ್ರ ಬಗ್ಗೆ. ಏನೋ ಒಂದು ಹೆಣ್ಮಗಳನ್ನ ಯಾವ ಥರ ಮಾತಾಡಿಸ್ಬೇಕು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.